Doctor ವಿ.ಎಸ್.ವಿ.ಪ್ರಸಾದಮತ್ತುಶ್ರೀಮತಿ ಅನೂಷಾ ಪ್ರಸಾದ ಇವರಿಗೆ ನಮ್ಮ Premji Foundation Achievers Icon Awards ಎರಡ್ ಸಾವಿರದ ಇಪ್ಪತ್ನಾಲ್ಕು ಆದರ್ಶ ದಂಪತಿಗಳು ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತಾ ಇದೆ. ನಮ್ಮ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸರ್ ಅವರು ಹಾಗೂ ಗಣ್ಯಾತಿ ಗಣ್ಯರೆಲ್ಲರೂ ಕೂಡ ಅವರಿಗೆ ಗೌರವ ಸಮರ್ಪಣೆಯನ್ನ ನೀಡಬೇಕಾಗಿ ಕೇಳ್ಕೊಳ್ತೀನಿ. ಶ್ರೀಮತಿ ಅನುಷಾ ಪ್ರಸಾದ್ ಅವರಿಗೆ ನಮ್ಮ ಸಂತೋಷ್ ಲಾಡ್ ಸರ್ ಹಾಗೂ ಎಲ್ಲ ಗಣ್ಯಾತಿ ಗಣ್ಯರು ಗೌರವವನ್ನ ಸಮರ್ಪಣೆ ಮಾಡಬೇಕು. ಕೆರೆಗೆ ನೀರನ್ನ ಕೆರೆಗೆ ಚೆಲ್ಲಿ ಎಂಬ ದಾಸರ ನುಡಿಯಂತೆ ಸಮಾಜದಿಂದ ಪಡೆದಂತಹ ಸಂಪತ್ತನ್ನ ಸಮಾಜಕ್ಕೆ ಹಿಂತಿರುಗಿಸುವಂತಹ ನಿಟ್ಟಿನಲ್ಲಿ ವಿ ಎಸ್ ವಿ ಪ್ರಸಾದ ದಂಪತಿಗಳು ಒಂದು ಹೆಜ್ಜೆ ಮುಂದನ್ನ ಇಟ್ಟಿದ್ದಾರೆ. ಡಾಕ್ಟರ್ ಎಸ್ ವಿ ಪ್ರಸಾದ್ ದಂಪತಿಗಳು ತಾವು ಸ್ಥಾಪಿಸಿದಂತಹ ಸ್ವರ್ಣ ಗ್ರೂಪ್ ಆಫ್ ಕಂಪನಿ ಇದೀಗ ಸಾಧನೆಯ ಶಿಖರವನ್ನ ಏರಿದೆ. ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಾವಿರಾರು ಜನರಿಗೆ ಉದ್ಯೋಗ ಅವಕಾಶವನ್ನ ನೀಡಿದ್ದಾರೆ ಹಾಗೂ ಹತ್ತಾರು ಮಹತ್ವದ ಯೋಜನೆಗಳ ಮೂಲಕ ನಾಡಿಗೆ ಮಾದರಿಯಾದಂತಹ ದಂಪತಿಗಳು ಹಾಗೂ ಹುಬ್ಬಳ್ಳಿ ಮತ್ತು ಧಾರವಾಡದ ಅಕ್ಕಪಕ್ಕದ ಗ್ರಾಮಗಳ ಅನೇಕ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನ ಕೊಡಿಸುವಂತಹ ಒಂದು ಕಾರ್ಯಕ್ರಮವನ್ನ ಮಾಡಿಕೊಂಡಿದ್ದಾರೆ. ದಂಪತಿಗಳ ಉದ್ಯಮ ಕ್ಷೇತ್ರ, ಸಾಮಾಜಿಕ ಕ್ಷೇತ್ರದ ಕೊಡುಗೆಗಳನ್ನ ಗುರುತಿಸಿ ನಮ್ಮ ಪ್ರೇಮ್ಜಿ ಫೌಂಡೇಶನ್ ಇವರಿಗೆ ಆದರ್ಶ ದಂಪತಿಗಳು ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಹೀಗೆ ಅವರು ಮುಂದಿನ ಕಾರ್ಯಕ್ರಮಗಳಲ್ಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ನಿರುದ್ಯೋಗಿಗಳಿಗೆ ಉದ್ಯೋಗಾವಕಾಶವನ್ನ ಕೊಡಬೇಕು. ಆ ಉದ್ಯೋಗಾವಕಾಶದಿಂದ ನಮ್ಮ ನವ ಯುವಕರಿಗೆ ಹೆಲ್ಪ್ ಆಗಬೇಕು ಅನ್ನುವಂತಹ ಒಂದು ಆ, ವಿಚಾರದಿಂದ, ಒಂದು ಉದ್ದೇಶದಿಂದ ನಮ್ಮ ಪ್ರೇಮ್ಜಿ ಫೌಂಡೇಶನ್ ಕಡೆಯಿಂದ ಆದರ್ಶ ದಂಪತಿಗಳು ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಯಾರಿಗೂ ಕೂಡ ಮಣಿಯದೆ ಆನಂದದಿಂದ ಬದುಕು ಕಟ್ಟಿಕೊಂಡು ಸಮಾಜವನ್ನ ರಚಿಸುವ ಧ್ಯೇಯವನ್ನ ಹೊಂದಿದ್ದಾರೆ ಡಾಕ್ಟರ್ ಬಿ ಎಸ್ ವಿ ಪ್ರಸಾದ್ ಹಾಗೂ ದಂಪತಿ. ಈ ಎಲ್ಲ ಮಹತ್ವಾಕಾಂಕ್ಷೆಗಳು ಇದರಿಂದಲೇ ಕೂಡ ಇಷ್ಟು ಎತ್ತರಕ್ಕೆ ಬೆಳೆಯಲು ಸಾಧ್ಯ ಆಗಿದೆ. ಸರ್, ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತುಗಳನ್ನ ಆಡಬೇಕಾಗಿ ಕೇಳ್ಕೊಳ್ತೀನಿ. The mic is yours.
ನಮಸ್ಕಾರ. ಈ ಒಂದು ಸುಂದರ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಬಂದಿರುವಂಥ ನಮ್ಮ ನಿಮ್ಮ ಎಲ್ಲರ ಮೆಚ್ಚಿನ ನಾಯಕರಾಗಿರುವಂಥ ಶ್ರೀಯುತ ಸಂತೋಷ್ ಲಾಡ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಿರುವಂಥ ಎಲ್ಲ ಹಿರಿಯರೇ, ತಾಯಂದಿರೇ, ನನ್ನ ಮಿತ್ರರೇ ಮತ್ತು ಮಾರ್ಗದರ್ಶಕರೇ. ಸಂತೋಷ್ ಲಾಡ್ ಅವರು ಕೇಳ್ತಾ ಇದ್ದಾರೆ, ಏನು ನಿಮ್ಮ secret of thirty four years of married life ಅಂತ. ಆ ಸೀಕ್ರೆಟ್ ನಾನು ಹೇಳಿದರೆ ಈ ಅವಾರ್ಡ್ ನನಗೆ ಸಿಗ್ತಾ ಇಲ್ಲ, ನಿಮ್ಮೆಲ್ಲರಿಗೂ ಸಿಗ್ತಾ ಇತ್ತು. ಅದಕ್ಕೆ ನಾನು ಸೀಕ್ರೆಟ್ ಹೇಳುವುದಿಲ್ಲ. But I only acknowledge this award and I wholeheartedly thank P N G Communication, Doctor Gururaj Hugar and all his members for selecting me for this award. And I thank my wife. ನನ್ನ ಹೆಂಡತಿಗೆ ನಾನು ಧನ್ಯವಾದಗಳು ಹೇಳಬೇಕು, ಯಾಕಂದರೆ ಅವ್ರು ಸಪೋರ್ಟ್ ಮಾಡಿಲ್ಲ ಅಂದರೆ ಈ ಅವಾರ್ಡ್ ನನಗೆ ಸಿಗ್ತಾ ಇರಲಿಲ್ಲ. So it is our My better half who has given me all these years. So I wholeheartedly dedicate this award to her, and, uh, we wish so many such, uh, couples should come in future and, uh, take such awards. Thank you very much.
ಧನ್ಯವಾದಗಳು ಸರ್. ಆದರೂ ಕೂಡ ನೀವು ಸೀಕ್ರೆಟನ್ನು ರಿವೀಲ್ ಮಾಡಿಲ್ಲ.